ಸ್ನೇಹಿತರೆ ನಮಸ್ಕಾರ. ಅವರ ಬಳಿ ನೂರಾರು ಎಕರೆ ಜಮೀನಿದೆ, ಲಕ್ಷಾಂತರ ರೂಪಾಯಿ ಆದಾಯನೂ ಕೂಡ ಇದೆ. ಆಸ್ತಿ ಪಾಸ್ತಿಗೆ ಏನೂ ಕೂಡ ಕೊರತೆ ಇಲ್ಲ. ಒಂದು ಕಡೆ ತನ್ನ ಮನೆಯ ಆಸ್ತಿ, ಮತ್ತೊಂದು ಕಡೆ ತನ್ನ ಮಾವನ ಮನೆಯ ಆಸ್ತಿ. ಮಾವ ಮನೆ ಅಳಿಯನಾಗಿ ಇವರನ್ನ ಮದುವೆ ಮಾಡಿಸ್ಕೊಂಡಿದ್ರು. ಹೇಳಿ ಕೇಳಿ ಹತ್ತಿರದ ಸೋದರ ಮಾವ ಕೂಡ ಹೌದು. ಹೀಗಿರುವಾಗ ಏನೂ ಕೂಡ ಸಮಸ್ಯೆ ಇಲ್ಲ ಅಂಥೇಳಿ ಅವರ ಬಾಳಲ್ಲಿ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ. ಇನ್ನು ಮಾವ ಮಾಜಿ ಸಚಿವ ಒಂದು ಕಡೆ, ಮತ್ತೊಂದು ಕಡೆ ಹಿರಿಯ ನಟ. ಹಾಗೆಯೇ ಆಸ್ತಿ ಪಾಸ್ತಿ ಯಾವುದಕ್ಕೂ ಕೂಡ ಕೊರತೆ ಇಲ್ಲ, ಎಲ್ಲವೂ ಕೂಡ ಇದೆ. ಆಳು ಕಾಳುಗಳಿಗೂ ಕೂಡ ಕೊರತೆ ಇಲ್ಲ, ಎಲ್ಲದೂ ಕೂಡ ಚೆನ್ನಾಗಿದೆ. ಆದರೆ ಆತನ ಜೀವನದಲ್ಲಿ ಇದ್ದಿದ್ದು ಒಂದೇ ಒಂದು ಕೊರಗು. ಆ ಕೊರಗು ಕೊನೆಗೆ ಎಲ್ಲಿಗೆ ಕರ್ಕೊಂಡು ಹೋಯಿತು ಅಂತ ಹೇಳಿದ್ರೆ, ಆತನಿಗೆ ತನ್ನ ಕಾರ್ನಲ್ಲಿ ಕೂತ್ಕೊಂಡು ಇಹಲೋಕವನ್ನೇ ತ್ಯಜಿಸಿ ಬಿಡೋಣ ಅನ್ನುವಷ್ಟು ನೋವು ಕಾಡುವಂತೆ ಮಾಡಿತು. ಏನೂ ಹೇಳದೆ, ಮನೆಯವರಿಗೆ ಏನೂ ಹೇಳದೆ ಸೀದಾ ಹೊರಟಂತಹ ಈ ಯುವಕ ಕೊನೆಗೆ ತೆಗೆದುಕೊಂಡಿದ್ದು ಮಾತ್ರ ವಾಪಸ್ ತೆಗೆದುಕೊಳ್ಳೋಕೆ ಆಗದಂಥ ಅಥವಾ ಸರಿ ಮಾಡಿಸಿಕೊಳ್ಳೋದಕ್ಕೆ ಸಾಧ್ಯವಾಗದಂಥ ನಿರ್ಧಾರವನ್ನು. ಪರಿಣಾಮ ಇವತ್ತು ಆ ಇಡೀ ಕುಟುಂಬ, ಎರಡು ಕುಟುಂಬವೂ ಕೂಡ ಕಣ್ಣೀರಲ್ಲಿ ಕೈ ತೊಳಿತಿದೆ. ನೋವಿನಲ್ಲಿ ಪ್ರತಿ ಒಂದು ಮಾತನ್ನು ಕೂಡ ಹೇಗೆ ಆಡೋದು, ಏನು ಆಡೋದು ಅಂತ ಹೇಳ್ಬಿಟ್ಟು ಒಂದು ಅಕ್ಷರಶಃ ಅಕ್ಷರಶಃ ಮೌನಕ್ಕೆ ಸರಿದಿದೆ. ಈಗಾಗಲೇ ಆತ್ಮೀಯರು, ಹಿತೈಷಿಗಳು ಮತ್ತು ಬಂಧು ಮಿತ್ರರು ಎಲ್ಲರೂ ಬಂದು ಸಮಾಧಾನ ಮಾಡ್ತಾ ಇದ್ದಾರೆ. ಬಟ್ ಏನು ಸಮಾಧಾನ ಮಾಡಿದ್ರೆ ಏನು ಹೇಳಿ, ಹೋದಂಥ ಜೀವ ವಾಪಸ್ ಬರುತ್ತಾ? ಖಂಡಿತ ಇಲ್ಲ. ಇದು ಮಾಜಿ ಸಚಿವ ಹಿರಿಯ ನಟ BC Patil ಅವರ ಕುಟುಂಬಕ್ಕೆ ತಟ್ಟಿದಂತಹ ದೊಡ್ಡದೊಂದು ಬರಸಿಡಿಲು ಅಂತಲೇ ಹೇಳ್ಬೋದು. ಹೌದು, ನೆಚ್ಚಿನ ಮಗಳು, ಮೊದಲ ಮಗಳ ಗಂಡ, ಇಷ್ಟವಾದಂತಹ ಸೋದರ ಅಳಿಯ ಈ ರೀತಿ ಜೀವವನ್ನು ತೆಕ್ಕೊಂಡ ಅಂತ ಹೇಳಿದ್ರೆ ಯಾವ ಕುಟುಂಬ ತಾನೇ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ನೀವೇ ಹೇಳಿ. ನೋವಿನ ಮಡಿಲಲ್ಲಿರುವಂತಹ BC Patil ಕುಟುಂಬಕ್ಕೆ ಆತ್ಮೀಯರು, ಗಣ್ಯರು ಧೈರ್ಯ ತುಂಬಿ ಸಾಂತ್ವನವನ್ನು ಹೇಳ್ತಾ ಇದ್ದಾರೆ. ಆದರೆ ಐಷಾರಾಮಿ ಜೀವನವನ್ನು ನಡೆಸ್ತಿದ್ದಂತಹ ಮತ್ತು ಎಲ್ಲವೂ ಕೂಡ ಇದ್ರೂ ಕೂಡ ಕೊನೆಗೆ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಂತಹ ಈ ಪ್ರತಾಪ್ ಯಾಕೆ ಈ ರೀತಿ ಮಾಡಿಕೊಂಡ? 41 ವರ್ಷ, ಇದು ಸಾಯೋ ವಯಸ್ಸಲ್ವೇ ಅಲ್ಲ. ಹಾಗಾದರೆ ಈತ ಸಾವಿನ ಮನೆಯ ಕದ ತಟ್ಟಿದ್ಯಾಕೆ? ಈತನಿಗೆ ಕಾಡ್ತಾ ಇದ್ದಂತಹ ಅದೊಂದು ನೋವು, ಬಿಟ್ಟು ಬಿಡದೆ ಕಾಡ್ತಿದ್ದಂಥ ನೋವು ಏನದು? ಜೊತೆಗೆ ಈತನ ಬಾಳಿನಲ್ಲಿದ್ದಂಥ ಒಂದು ಕೊರಗು ಕೂಡ ಇದೆ, ಆ ಕೊರಗೇನು? ಹಾಗೆಯೇ ವಿಪರೀತವಾದಂಥ ಕುಡಿತದ ದಾಸನಾಗಿದ್ದು ಯಾಕೆ? ಲಿವರ್ ಡ್ಯಾಮೇಜ್ ಆಗುವ ಹಂತಕ್ಕೆ ಈತ ಕುಡಿತಿದ್ನ? ನೋಡೋದಕ್ಕೆ ನೀವು ಆತ ಕುಡಿತಾನೆ ಅಂತ ಹೇಳ್ಬಿಟ್ಟು ಕಲ್ಪನೆ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ, ಅಂತಹ ಸ್ಫುರದ್ರೂಪಿ ಯುವಕ ಆತ. ಹಾಗಿದ್ರೂ ಕೂಡ ಕುಡಿತ ಆತನನ್ನು ಯಾವ ಲೆವೆಲ್ಗೆ ಕರ್ಕೊಂಡು ಹೋಗಿತ್ತು. ಇದರ ಜೊತೆಗೆ ಆತನಿಗೆ ಈಗ ಇತ್ತೀಚೆಗೆ ಒಂದು ಕೋರ್ಟ್ಗೂ ಕೂಡ ಹೋಗಿದ್ದ. ಕೋರ್ಟ್ನಲ್ಲಿ ಯಾವ ವಿಚಾರದ ಬಗ್ಗೆ ಈತ ಅರ್ಜಿಯನ್ನು ಸಲ್ಲಿಸಿದ್ದ, ಇವೆಲ್ಲದರ ಬಗ್ಗೆ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಬಹುಶಃ ಮನುಷ್ಯನಿಗೆ ಎಷ್ಟೇ ಆಸ್ತಿ ಪಾಸ್ತಿ ಸಂಪತ್ತು ಐಶ್ವರ್ಯ ಏನೇ ಇರಲಿ, ಒಡವೆ ವೈಡೂರ್ಯ ಎಷ್ಟೇ ಇರಲಿ, ಏನೇ ಇದ್ರೂ ಕೂಡ ಒಂದು ನೆಮ್ಮದಿ ಬೇಕಾಗಿರ್ತದೆ, ಒಂದು ಖುಷಿ ಬೇಕಾಗಿರ್ತದೆ, ಜೀವನ ಪರಿಪೂರ್ಣ ಅನ್ನುವಂತಹ ಒಂದು ಭಾವನೆ ಕೊನೆಗೆ ಬರಬೇಕಾಗ್ತದೆ. ಅದಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಮಾಜಿ ಸಚಿವ ಹಿರಿಯ ನಟ BC Patil ಅವರ ಅಳಿಯ ಸಾಕ್ಷಿ. ಹೌದು, ಇವತ್ತು ಮಾಜಿ ಸಚಿವ BC Patil ಅವರ ಮಾತುಗಳನ್ನು ಕೇಳ್ತಾ ಇದ್ರೆ ಬಹುಶಃ ಎಂಥವರ ಹೃದಯನಾದರೂ ಕಲಕದೇ ಇರಲಾರ್ದು. ಯಾಕಂದ್ರೆ ಮಗನಂತಿದ್ದಂಥ ಅಳಿಯನನ್ನು ಕಳೆದುಕೊಂಡಂತಹ BC Patil ಕಂಗಾಲಾಗಿದ್ದಾರೆ. ನೆಚ್ಚಿನ ಮಗಳ ಗಂಡ, ಇಷ್ಟವಾದಂಥ ಸೋದರ ಅಳಿಯ ಈ ರೀತಿ ಒಂದು ಕೆಟ್ಟ ನಿರ್ಧಾರವನ್ನು ಯಾಕೆ ತೆಗೆದುಕೊಂಡ ಅಂತ ಹೇಳ್ಬಿಟ್ಟು BC Patil ಅಕ್ಷರಶಃ ದುಃಖ ತಪ್ತ ಮಡುವಿನಲ್ಲಿ ಇವತ್ತು ನಿಂತು ಬಿಟ್ಟಿದ್ದಾರೆ. ಹಿರೇಕೆರೂರು ಕ್ಷೇತ್ರದಲ್ಲಿ BC Patil ಅಳಿಯ ಪ್ರತಾಪ್ ಕುಮಾರ್ ಚಿರಪರಿಚಿತ, ಎಲ್ಲರೊಂದಿಗೆ ಅನ್ಯೋನ್ಯತೆಯಿಂದ ಇದ್ದಂಥ ವ್ಯಕ್ತಿ. ಆತನ ಫೋಟೋಸ್ಗಳನ್ನು ನೋಡಿದ್ರೆ ಆತ ಈ ರೀತಿಯಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಹೇಳ್ತೀರಾ. ಇನ್ನು ಆತನಿಗೆ ಕುಡಿತದ ಚಟ ಇತ್ತು ಅಂತೇಳಿ ಹೇಳಿದ್ರೆ ಬಹುಶಃ ನೀವೇ ನಮಗೆ ಬೈಬೋದು, ಏನ್ರಿ ಈ ರೀತಿ ಸುಳ್ಳು ಹೇಳ್ತೀರಾ ಅಂತೇಳಿ. ಖಂಡಿತ ಆತನಿಗೆ ಕುಡಿತದ ಚಟ ಇತ್ತು ಅನ್ನೋದನ್ನು ಸ್ವತಃ ಇದೇ ಪ್ರತಾಪ್ ಕುಮಾರ್ ಮಾವ ಮಾಜಿ ಸಚಿವ BC ಪಾಟೀಲೇ ಹೇಳಿದ್ದಾರೆ. ಇನ್ನೂ ಕೂಡ ಶಾಕಿಂಗ್ ವಿಚಾರಗಳನ್ನು ಹೇಳಿದ್ದಾರೆ. ಅದಕ್ಕಿಂತ ಮುಂಚೆ ಇವನಿಗೆ ಇದ್ದಂತಹ ಒಂದೇ ಒಂದು ನೋವು ಏನು, ಜೊತೆಗೆ ಇಂಥದ್ದೊಂದು ನಿರ್ಧಾರ ಈತ ತೆಗೆದುಕೊಂಡಿದ್ಯಾಕೆ ಅನ್ನೋದನ್ನ ಸ್ವತಃ ಅವರ ಮಾವ, ಅದೇ ಮಾಜಿ ಸಚಿವ BC ಪಾಟೀಲ್ರೇ ಬಹಿರಂಗಪಡಿಸಿದ್ದನ್ನು ನಿಮ್ಮ ಮುಂದೆ ಇಟ್ಟುಬಿಡ್ತೀನಿ. ಎಲ್ಲರ ಜೊತೆಗೂ ಕೂಡ ಈತ ತುಂಬ ಅನ್ಯೋನ್ಯವಾಗಿದ್ದ, ಜೊತೆಗೆ BC Patil ಅವರ ಎಲ್ಲ ವ್ಯವಹಾರಗಳನ್ನು ಕೂಡ ಈತನೇ ನೋಡಿಕೊಳ್ತಾ ಇದ್ದ. ಆಸ್ತಿ ಪಾಸ್ತಿ ಎಲ್ಲವನ್ನು ಕೂಡ ನಿರ್ವಹಿಸ್ತಿದ್ದಿದ್ದೆ ಈತ. ಕೃಷಿ ಇರ್ಬೋದು, ಅಥವಾ ಮನೆ ಹತ್ರ ಆಗಬೇಕಾದಂಥ ಕೆಲಸಗಳಿರ್ಬೋದು, ಇವರ ರಾಜಕೀಯ ಜೀವನದ ಕೆಲವೊಂದಷ್ಟು ಕೆಲಸಗಳಿರ್ಬೋದು, ಬೇರೆ ಬೇರೆ ವೃತ್ತಿಗಳು ಅಥವಾ ಬೇರೆ ಬೇರೆ ಬಿಸ್ನೆಸ್ಗಳನ್ನು ಕೂಡ ಈತ ಹ್ಯಾಂಡಲ್ ಮಾಡ್ತಾ ಇದ್ದ. ಜೊತೆಗೆ ಮುದ್ದಿನ ಅಳಿಯ, ಒಂದು ಮಾತು ಕೂಡ ಯಾರು ಕೂಡ ಬೈದಿರ್ಲಿಕ್ಕಿಲ್ಲ, ಅಂತಹ ಪ್ರೀತಿಯ ಅಳಿಯ ಈತ. ಹಾಗಿದ್ರೂ ಕೂಡ ಈತ ಇಂಥದ್ದೊಂದು ನಿರ್ಧಾರವನ್ನು ಯಾಕೆ ತೆಗೆದುಕೊಂಡ ಅನ್ನೋದು ಸಹಜವಾಗಿ ಎಲ್ರಿಗೂ ಕೂಡ ಇರುವಂಥ ಪ್ರಶ್ನೆ. ಇನ್ನು ಈ ವಿಚಾರ ಗೊತ್ತಾಗಿದ್ದು ಕೂಡ ಅತ್ಯಂತ ದೌರ್ಭಾಗ್ಯ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಆತನನ್ನ ಉಳಿಸಿಕೊಳ್ಳೋದಕ್ಕೆ ಇದ್ದಂಥ ಒಂದು ಅವಕಾಶವೂ ಕೂಡ ಕೈ ಚೆಲ್ಲಿ ಬಿಟ್ಟಿದ್ರು. ಯಾಕೆ ಅಂತ ಹೇಳಿದ್ರೆ ಆಗ್ತಿರ್ಲಿಲ್ಲ, ಪರಿಸ್ಥಿತಿ ಹಾಗಿತ್ತು. ಸೋಮವಾರ ಅವ್ರಿಗೆ ಇದ್ದಕ್ಕಿದ್ದಂತೆ ಒಂದು ಫೋನ್ ಬರುತ್ತೆ. ಯಾರು BC ಪಾಟೀಲ್ಗೆ ಒಂದು ಫೋನ್ ಬರುತ್ತೆ. ಏನಾದರೂ ನಿಮ್ಮ ಅಳಿಯ ಫೋನ್ ಮಾಡಿದ್ನಾ, ಮಾತ್ರೆ ಗೀತ್ರೆ ತಗೊಂಡ ಅಂತೇಳಿ ಸುದ್ದಿ ಇದೆ, ಒಂಚೂರು ವಿಚಾರಿಸಿ ನೋಡ್ತೀರಾ ಅಂತೇಳಿ ಕೇಳ್ತಾರೆ. ಆಗ BC Patil immediately phone ತಗೊಂಡು ಆತನ ಫೋನ್ಗೆ ಟ್ರೈ ಮಾಡ್ತಾರೆ. ಫೋನ್ ರಿಸೀವ್ ಮಾಡೋದಿಲ್ಲ. ಇಮಿಡಿಯೇಟ್ಲಿ ಅಲರ್ಟ್ ಆದಂಥ BC Patil ಸ್ಥಳೀಯ ಪೊಲೀಸರಿಗೆ ಎಲ್ರಿಗೂ ಕೂಡ ವಿಚಾರವನ್ನು ತಿಳಿಸ್ತಾರೆ, SPಗೂ ಕೂಡ ಹೇಳ್ತಾರೆ. ಯಾರಿಗೆ ಹೇಳಿದ್ರು ಕೂಡ, ಯಾರು ಎಷ್ಟೇ ಪ್ರಯತ್ನ ಪಟ್ಟಿದ್ರು ಕೂಡ ಟ್ರ್ಯಾಕಿಗೆ ಸಿಗೋದಿಲ್ಲ. ನಂತರ ಸ್ವಲ್ಪ ಹೊತ್ತು ಬಿಟ್ಟು ಆತನ ಫೋನ್ ರಿಂಗ್ ಆಗುತ್ತೆ. ಆ ಸಂದರ್ಭದಲ್ಲಿ ಫೋನ್ ರಿಸೀವ್ ಮಾಡಿದಂಥ ಆತ ಯಾರು, ಈ BC Patil ಅವರ ಅಳಿಯ.
ಸ್ವಲ್ಪ ವಾಯ್ಸ್ ಎಲ್ಲ ಸ್ಲೋ ಆಗಿತ್ತು, ಆಲ್ರೆಡಿ ವಿಷ ನೆತ್ತಿಗೇರಿ ಆಗಿತ್ತು ಅನಿಸುತ್ತೆ. ಸ್ವಲ್ಪ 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 ಆತನ ವಾಯ್ಸು ತೊದಲ್ತಾ ಇತ್ತಂತೆ. ಎಲ್ಲಿದೆಯಾ ಏನು ಅಂತೇಳಿ ಕೇಳ್ತಾರೆ. ಆಗ ಹೊನ್ನಳ್ಳಿಯ ಕೊಮ್ಮನಹಳ್ಳಿಯ ಅರಕೆರೆ ರಸ್ತೆ ಬದಿಯಲ್ಲಿ ಇದ್ದೀನಿ ಅಂತೇಳಿ ಹೇಳ್ತಾರೆ. ಅಷ್ಟು ಹೇಳಿದ ತಕ್ಷಣ ಇಮ್ಮಿಡಿಯೇಟ್ಲಿ ಏನು ಮಾಡ್ತಾರೆ, ಇವರು ಫೋನ್ ಕಟ್ ಮಾಡಿ ಇಮ್ಮಿಡಿಯೇಟ್ಲಿ ಅಲ್ಲಿನ ಸ್ಥಳೀಯರಿಗೆ, ಪೊಲೀಸರಿಗೆ ಎಲ್ರಿಗೂ ಕೂಡ ವಿಚಾರವನ್ನು ತಿಳಿಸ್ತಾರೆ. ಅವರೆಲ್ಲರೂ ಕೂಡ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಅವರು ಅಲ್ಲೇ ಇದ್ದರು. ಹೊನ್ನಳ್ಳಿ, ಕೊಮ್ಮರನಹಳ್ಳಿ ಮತ್ತು ಅರಕೆರೆ ರಸ್ತೆ ಅಲ್ಲೇ ಬದಿಯಲ್ಲಿದ್ದರು. ಕ್ರಿಮಿನಾಶಕ ಔಷಧಿಯನ್ನು ಕುಡಿದು ಅಸ್ವಸ್ಥರಾಗಿದ್ದರು ಕಾರ್ನಲ್ಲೇ. ಕೂಡಲೇ ಅವರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಬಟ್ ಆ ಸಂದರ್ಭದಲ್ಲಿ ಅವ್ರು ಹೇಳ್ತಾರಂತೆ, ದಾವಣಗೆರೆ ಅಥವಾ ಶಿವಮೊಗ್ಗ ಕರ್ಕೊಂಡೋಗಿ ಅಂತೇಳಿ. ದಾವಣಗೆರೆ ಹೋಗೋ ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ಶಿವಮೊಗ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ಹೋಗುವಂಥ ಸಂದರ್ಭದಲ್ಲಿ BC Patil ಅವರ ಅಳಿಯ ಪ್ರತಾಪ್ ಕುಮಾರ್ ಇಹಲೋಕವನ್ನು ತ್ಯಜಿಸಿ ಬಿಡ್ತಾರೆ. ಹೀಗೆ ಪ್ರೀತಿ ಅಳಿಯನನ್ನು ಕಳೆದುಕೊಂಡಂಥ ಮಾಜಿ ಸಚಿವ BC Patil ಇವತ್ತು ದಿಕ್ಕು ತೋಚದಂತೆ ಕೂತಿದ್ದಾರೆ. ಯಾಕಂದ್ರೆ ಪ್ರತಾಪ್ BC ಪಾಟೀಲ್ಗೆ ಕೇವಲ ಅಳಿಯ ಮಾತ್ರವಲ್ಲ, ಮಗನಂತೆ ಇದ್ದ. ಜೊತೆಗೆ ರಾಜಕೀಯದಲ್ಲೂ ಕೂಡ ಬಲಗೈಯಾಗಿದ್ದ. ಈ ರೀತಿ ಅದ್ಯಾಕೆ ಮಾಡ್ಕೊಂಡೋ ಅಂತ ಹೇಳ್ಬಿಟ್ಟು ಆ ದೇವರಿಗೆ ಗೊತ್ತು ಅಂತ ಹೇಳಿ BC ಪಾಟೀಲ್ರು ಭಾವುಕರಾಗ್ತಾರೆ. ಇನ್ನು ಪ್ರತಾಪ್ಗೆ ಇದ್ದಂಥ ಒಂದೇ ಒಂದು ಕೊರಗು ಏನು ಅಂತ ಹೇಳಿದ್ರೆ ಅದು ಮಕ್ಕಳು ಆಗಿಲ್ಲ ಅನ್ನುವಂಥ ಕೊರಗು. 2009ರಲ್ಲಿ ಇವರ ಮದುವೆ ಆಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಸತತವಾಗಿ ಮಗುವಿಗಾಗಿ ಪ್ರಯತ್ನವನ್ನು ಪಡ್ತಾನೆ ಇದ್ರು. ಬಟ್ ಮಗು ಪಡೆಯೋದಕ್ಕೆ ಆಗಲಿಲ್ಲ. ಬೇರೆ ಬೇರೆ ಕಾರಣಗಳಿಂದ ಇವರಿಗೆ ಮಗುವೇ ಆಗ್ತಿರ್ಲಿಲ್ಲ. ಸೊ that ಇವನು ಒಂದು ಟೆನ್ಷನ್ಗೆ ಬಿದ್ದಿದ್ದ. ಯಾರು ಈ ಪ್ರತಾಪ್ ಇದಾರಲ್ಲ, ಇವರು ಕಂಪ್ಲೀಟಾಗಿ ಒಂದು ಟೆನ್ಷನಲ್ಲಿದ್ದರು, ಮಗು ಆಗಲಿಲ್ಲ ಅನ್ನೋಂಥ ಟೆನ್ಷನ್. ಹೀಗಾಗಿ ಏನು ಮಾಡ್ತಾರೆ, ಕೊನೆಗೆ ಕುಡಿತದ ದಾಸನಾಗಿಬಿಡ್ತಾರೆ. ಮೊದಲಿಗೆ ಹಾಗೆ ಒಕೇಶ್ನಲ್ಲಿ ಕುಡಿತಿದ್ದಂಥ ಪ್ರತಾಪು ನಂತರ ದೊಡ್ಡ ಕುಡುಕ ಆಗ್ತಾರೆ, ಪಿಯೋಟ್ ಮಾಸ್ಟರ್ ಆಗಿಬಿಡ್ತಾರೆ. ಯಾವ ಲೆವೆಲ್ಗೆ ಕುಡಿಯೋಕ್ಕೆ ಶುರು ಮಾಡ್ತಾರೆ ಅಂತ ಹೇಳಿದ್ರೆ ಲಿವರ್ ಡ್ಯಾಮೇಜ್ ಆಗುವ ಹಂತಕ್ಕೆ ಕುಡಿತಾರೆ. ಲಿವರ್ ಡ್ಯಾಮೇಜ್ ಆಗುವಂಥ ಹಂತಕ್ಕೆ ಕುಡಿಯೋಕ್ಕೆ ಶುರು ಮಾಡ್ತಾರೆ. ಕುಡಿದು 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 ಇವರ ಲಿವರ್ ಡ್ಯಾಮೇಜ್ ಆಗಿತ್ತು ಅನ್ನೋದನ್ನು ಕೂಡ ಸ್ವತಃ ಅವರ ಮಾವ BC Patil ಅವರೇ ಹೇಳ್ತಾರೆ. ಅಷ್ಟು ಮಾತ್ರವಲ್ಲ, ಇವರನ್ನು 2 ತಿಂಗಳುಗಳ ಕಾಲ ಈ ಮಧ್ಯವರ್ಜನ ಶಿಬಿರ ಇರ್ತದೆ ನೋಡಿ, ಮಧ್ಯವರ್ಜನ ಶಿಬಿರ, ಅಲ್ಲಿಗೂ ಕೂಡ ಸೇರಿಸಿರ್ತಾರೆ. ಆದರೂ ಕೂಡ ಪ್ರಯೋಜನ ಆಗಿರೋದಿಲ್ಲ. ಯಾಕಂತ ಹೇಳಿದ್ರೆ ಈ ಕುಡಿತ ವಿಪರೀತವಾಗಿ ಇವರನ್ನು ಅಂಟಿಕೊಂಡಿತ್ತು. ಇನ್ನು ಸಾಕಷ್ಟು ಸಲ ಹೇಳಿದ್ರಂತೆ, ಬೇಡವೋ ಕುಡಿಬೇಡವೋ, ನಿನಗೇನು ಕಡಿಮೆ ಆಗಿದೆ, ಮಗು ಅಲ್ವಾ, ಮಗು ಇವತ್ತಲ್ಲ ನಾಳೆ ಆಗುತ್ತೆ, ಇದು ಕುಡಿತ ನಿನ್ನ ಕುಡಿತದಿಂದ ನಿನ್ನ ಜೀವನ ಯಾಕೆ ಹಾಳು ಮಾಡ್ಕೊಳ್ತೀಯ ಅಂತೇಳಿ ಸಾಕಷ್ಟು ಸಲ ಬುದ್ಧಿ ಹೇಳಿದಾರಂತೆ. ಆದರೆ ಸರಿ ಇನ್ಮೇಲೆ ಕುಡಿಯಲ್ಲ ಅಂತೇಳಿ ಹೇಳ್ತಿದ್ದ, ಮತ್ತೆ ಅದೇ ರೀತಿ ಕುಡಿತಾ ಇದ್ದ BC Patil ಅವರ ಅಳಿಯ ಅನ್ನೋದು ಗೊತ್ತಾಗ್ತಿದೆ. ಅಷ್ಟಕ್ಕೆ ಸುಮ್ಮನಾಗಿಲ್ಲ ಈತ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಈತ ಮಗುವಿಗಾಗಿ ಕೋರ್ಟ್ನಲ್ಲೂ ಕೂಡ ಅಪ್ಲಿಕೇಶನ್ ಅನ್ನು ಹಾಕಿದ್ದ ಅನ್ನೋದು ಕೂಡ ಗೊತ್ತಾಗಿದೆ. ಹೌದು, ಒಂದು ದತ್ತು ಮಗುವನ್ನು ಪಡಿಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ಅರ್ಜಿಯನ್ನು ಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದ. ಅದು ಕೂಡ ವಿಚಾರಣೆಯ ಹಂತದಲ್ಲಿದೆ. ಇನ್ನೇನು ತೀರ್ಪು ಬರೋದಕ್ಕೂ ಕೂಡ ಹತ್ತಿರ ಇತ್ತು. ಏನಾದರೂ ಆಗಲಿ ಮಗು ಒಂದು ಇರಲಿ ಅಂತ ಹೇಳ್ಬಿಟ್ಟು ಇವರು, ಆದರೆ ಕೋರ್ಟು ಅಂತಿಮವಾದಂತಹ ಒಂದು ಆದೇಶವನ್ನು ಕೊಡೋದಕ್ಕಿಂತ ಮುನ್ನವೇ ಯಾಕೆ ಈ ರೀತಿ ಮಾಡಿಕೊಂಡ ಅನ್ನೋದು ಇಲ್ಲಿರುವಂಥ ಪ್ರಶ್ನೆ.
ಇನ್ನು BC Patil ಅವರ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ತಾ ಇದ್ದ. ಹಿರೇಕೆರೂರು ಕ್ಷೇತ್ರದಲ್ಲಿ ಪ್ರತಾಪ್ ಕುರಿತು ಒಳ್ಳೆಯ ಅಭಿಪ್ರಾಯವೇ ಇದೆ. ಪ್ರತಾಪನ್ನ ನೆನೆದು ಸ್ನೇಹಿತರು, ಕಾರ್ಯಕರ್ತರು, ಮನೆಯ ಕೆಲಸದವರು ಕಣ್ಣೀರನ್ನು ಹಾಕ್ತಿದ್ದಾರೆ. ಯಾಕಂದ್ರೆ ಅಷ್ಟು ವೈಯಕ್ತಿಕವಾಗಿ ಅಷ್ಟು ಒಳ್ಳೆ ಸಂಬಂಧವನ್ನು ಇಟ್ಕೊಂಡಿದ್ದ ಎಲ್ಲರ ಜೊತೆಗೂ ಕೂಡ. ಆಮೇಲೆ ನೀವು ನಂಬಲಿಕ್ಕಿಲ್ಲ, ಆತನನ್ನು ನೋಡಿದ್ರೆ, ಆತನ ಬಾಡಿ ಲ್ಯಾಂಗ್ವೇಜನ್ನು ನೋಡಿದ್ರೆ ಯಾರು ಕೂಡ ಆತ ಕುಡಿತಾನೆ, ಆತನ ಲಿವರ್ ಡ್ಯಾಮೇಜ್ ಆಗುವ ಹಂತಕ್ಕೆ ಕುಡಿದಿದ್ದಾನೆ ಅಂತೇಳಿ ಯಾರು ಕೂಡ ಅನ್ಕೊಳ್ಳೋಕೆ ಸಾಧ್ಯವಿಲ್ಲ. ಮೇಲ್ನೋಟಕ್ಕೆ ಇದೊಂದು ವೈಯಕ್ತಿಕ ಕಾರಣದಿಂದ ಆದಂತಹ ಕೃತ್ಯ ಅಥವಾ ಆತ ಮಾಡಿಕೊಂಡಂತಹ ಒಂದು ಕೃತ್ಯ ಅಂತಾನೆ ಎಲ್ಲರೂ ಕೂಡ ಶಂಕೆಯನ್ನು ವ್ಯಕ್ತಪಡಿಸ್ತಾ ಇದ್ರು ಕೂಡ, ಮರಣೋತ್ತರ ಪರೀಕ್ಷೆಯ ಬಳಿಕ ಪ್ರತಾಪ್ ಯಾಕೆ ಈ ರೀತಿ ಮಾಡಿಕೊಂಡ ಮತ್ತು ಆತನ ದೇಹದ ಒಳಗಿದ್ದಂತಹ ವಿಷಯ ಯಾವ ರೀತಿಯದ್ದು ಏನು ಎಂತ ಅನ್ನುವಂಥ ಕಂಪ್ಲೀಟ್ ಮಾಹಿತಿ ಬರಬೇಕು. ಜೊತೆಗೆ ಪೊಲೀಸರು ಕೂಡ ಒಂದಷ್ಟು ವಿಚಾರಗಳ ಬಗ್ಗೆ ತನಿಖೆಯನ್ನು ಮಾಡಿದಾಗಷ್ಟೇ ಇಲ್ಲಿರುವಂತಹ ನಿಗೂಢತೆ ಹೊರಗಡೆ ಬರಬಹುದು ಅಂತಲೇ ಅನಿಸ್ತದೆ. ಆದರೆ ಇಲ್ಲಿ ಯಾರ ಮೇಲೂ ಅನುಮಾನ ಅಂತಲ್ಲ, ಬಟ್ ಸ್ಪಷ್ಟವಾದಂತಹ ಕಾರಣ ಯಾಕೆ ಇವನು ಈ ರೀತಿಯಾದಂಥ ಮಾಡಿಕೊಂಡ, ಈ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಕಾರಣ ಏನು, ಅದು ಗೊತ್ತಾಗಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.